ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. TANU ACADEMY YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ಗೆ ಹೊಸ ವರ್ಷ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ಥರದ ಎಜುಕೇಷನಲ್ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟ ಮಾಹಿತಿ ಮತ್ತು ತರಗತಿಗಳು ನಿಮಗೆ ಸಿಗ್ತಾ ಹೋಗ್ತವೆ. ನೀವು ಮಾಡಬೇಕಾಗಿರೋದಿಷ್ಟೇ, ಸಬ್ಸ್ಕ್ರಿಪ್ಷನ್ ತೆಗೆದುಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸುವಂತಹ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ಅಲ್ಲಿ ಆಲ್ ಅನ್ನೋದ್ರ ಮೇಲೆ ಆಯ್ಕೆ ಮಾಡ್ಕೊಳ್ಳಿ. ನಾವು ಹಾಕುವಂಥ ವಿಡಿಯೋಸ್ ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪ್ತದೆ ಅಂತ ಹೇಳ್ತಾ, ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಮುರಾರ್ಜಿ ಫಲಿತಾಂಶ ಪ್ರೊವಿಷನಲ್ ಲೀಸ್ಟನ್ನು ಕೆ ಅವರು, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದವರು ಈಗಾಗಲೇ ತಾತ್ಕಾಲಿಕ ಅಂಕಪಟ್ಟಿಯನ್ನು ಜಿಲ್ಲಾವಾರು ಬಿಟ್ಟಿದ್ದಾರೆ. ಸೊ ಭಾಳಷ್ಟು ಪಾಲಕರು ಮತ್ತು ವಿದ್ಯಾರ್ಥಿಗಳಲ್ಲಿ ಗೊಂದಲ ಅಂತ ಅಂತ ಅಂದರೆ, ಈಗ ನನಗೆ ಕಮೆಂಟ್ ಸೆಕ್ಷನ್ ಬಾಕ್ಸ್ ಮೂಲಕ ಭಾಳಷ್ಟು ಜನ ಕೇಳ್ತಾ ಇದ್ದೀರಾ. ಸೊ ಸ್ಕೋರ್ ಏನೇ ನಮ್ಮದು ಸ್ಕೋರ್ ಈಗ ಎಂಬತ್ತು ಆಗಬೇಕಾಗಿತ್ತು, ಸೆವೆಂಟಿ ಏಯ್ಟ್ ಸೆವೆಂಟಿ ಸೆವೆನ್ ಆಗಿದೆ. ಕೆಲವೊಬ್ಬರು ಫಿಫ್ಟಿ ಟೂ ಆಗಬೇಕಿತ್ತು, ತ ಫಾರ್ಟಿ ಸೆವೆನ್ ಆಗಿದೆ ಅಂತ ಹೇಳಿ ಕೂಡ, ಫಾರ್ಟಿ ಸೆವೆನ್ ಫಾರ್ಟಿ ಏಯ್ಟ್ ಆಗಿದೆ ಅಂತೇಳಿ ಕೂಡ ಹೇಳ್ತಾ ಇದ್ದೀರಾ. ಸೊ ಸ್ನೇಹಿತರೆ, ನೀವು ಒಂದ್ಸಲ ಏನು ಮಾಡಬೇಕು ಅಂತ ಅಂದರೆ ಹೇಳ್ತೀನಿ ನೋಡಿ. ನೀವು ಫೈನಲ್ ಕೀ ಆನ್ಸರನ್ನು ಚೆಕ್ ಮಾಡ್ಕೊಳ್ಳಿ. ಕೆ ಅವರು ಪರೀಕ್ಷಿತ ಕೀ ಆನ್ಸರ್ನ ಬಿಟ್ಟಿದ್ದಾರಲ್ವ, ಆ ಕೀ ಆನ್ಸರ್ಗೂ ನಿಮಗೆ ಬಂದಿರುವಂಥ ಮಾರ್ಕ್ಸಿಗೂ ಕರೆಕ್ಟಾಗಿ ನೋಡ್ಕೊಳ್ಳಿ, ಓಕೆನಾ? ಯಾಕಂದರೆ ಒಂದೊಂದು ಸಲ ಒ ಎಮ್ ಆರ್ ಶೀಟಲ್ಲಿ ನೀವು ನೋಡ್ತಾ ಕಾರ್ಬನ್ ಕಾಪಿಯಿಂದ ನೋಡ್ತಾ ಇರುವಾಗ ಕಾರ್ಬನ್ ಕಾಪಿ ಕರೆಕ್ಟಾಗಿ ಶೇಡ್ ಆಗಿರೋದಿಲ್ಲ, ಆದ್ರಿಂದನೂ ಕೂಡ ಮಿಸ್ ಆಗುವಂಥ ಚಾನ್ಸಸ್ ಇದೆ ಮಾರ್ಕ್ಸ್, ಓಕೆನಾ? ಯಾಕೆಂದರೆ ನೀವು ಎ, ಈಗ ನಿಮ್ಮ ಮಗು ಎ ಹಾಕಿರ್ಬೋದು ಅಥವಾ ಬಿ ಹಾಕಿರ್ಬೋದು, ಅದನ್ನು ಕಾರ್ಬನ್ ಶೀಟ್ ಏನಾಗಿರುತ್ತೆ, ಬಿಗೆ ಶೇಡ್ ಆಗಿರುತ್ತೆ ಅಲ್ವಾ? ಅದಕ್ಕೋಸ್ಕರ ನೀವು ಒಂದ್ಸಲ ಬೇಕಾದರೆ original O M R copy ಶೀಟನ್ನು ಏನು ಬಿಟ್ಟಿದ್ದಾರೆ, O M R sheet original O M R copy sheet ಏನಿದೆ ಸ್ನೇಹಿತರೆ, ಅದನ್ನು ನೀವು ಕೂಡ ಚೆಕ್ ಮಾಡಿಕೊಂಡು ಕೀ ಆನ್ಸರನ್ನು ಇನ್ನೊಂದು ಸಲ ಚೆಕ್ ಮಾಡಿ, ಓಕೆನಾ? ಅಲ್ಲಿ ಆದರೆ ಕರೆಕ್ಟಾಗಿ ಮೂಡಿರ್ತದೆ, ಓಕೆನಾ? ಶೇಡ್ ಮಾಡಿರುವಂಥದ್ದು ಕರೆಕ್ಟಾಗಿ ಮೂಡಿರ್ತದೆ. ಅಲ್ಲಿ ಒ ಎಮ್ ಆರ್ ಶೀಟ್ ವೀಕ್ಷಿಸುವ ಲಿಂಕ್ ಅಂತೇಳಿ ಕೊಟ್ಟಿದ್ದಾರೆ. ಕೆ ಎ ವೆಬ್ಸೈಟ್ಗೆ ಹೋಗಿ ನೀವು ಚೆಕ್ ಮಾಡಿಕೊಂಡು ಅಲ್ಲಿ ನಿಮ್ಮ ಮಗು ಯಾವ ಕೇಂದ್ರವಾರದಲ್ಲಿ ಎಕ್ಸಾಮನ್ನು ಬರೆದಿತ್ತು ಆ ಕೇಂದ್ರವಾರು ಎಕ್ಸಾಮಲ್ಲಿ ಕ್ಲಿಕ್ ಮಾಡಿ, ಓಕೆನಾ? ಶಿವಮೊಗ್ಗ ಇದ್ದರೆ ಶಿವಮೊಗ್ಗದಲ್ಲಿ ಯಾವ ಸ್ಕೂಲ್ಗೆ ಹೋಗಿ ನಿಮ್ಮ ಮಗು ಎಕ್ಸಾಮನ್ನು ಬರೆದಿತ್ತು ಅಥವಾ ವಿದ್ಯಾರ್ಥಿ ಎಕ್ಸಾಮನ್ನು ಬರೆದಿತ್ತು ಅಲ್ಲಿ ನೋಡಿ ನೀವು ಚೆಕ್ ಮಾಡ್ಕೊಳ್ಳಿ. ಆ ಒ ಎಮ್ ಆರ್ ಶೀಟನ್ನು ಸ್ಕ್ರೀನ್ಶಾಟ್ ತೆಗೆದುಕೊಂಡು ನೀವು ಫೈನಲ್ ಕೀ ಆನ್ಸರನ್ನು ತೆಗೆದುಕೊಳ್ಳಿ. ಆಗ ನಿಮಗೆ ವೇರಿಯೇಷನ್ ಆಗಿದೆಯಾ ಇಲ್ವಾ ಅನ್ನೋದು ಗೊತ್ತಾಗುತ್ತೆ. ಯಾಕಂದರೆ ಕಾರ್ಬನ್ ಕಾಪಿಯಲ್ಲಿ ಶೇಡು ಕರೆಕ್ಟಾಗಿ ಆಗಿರೋದಿಲ್ಲ, ಒಂದೊಂದು ಮಿಸ್ ಆಗಿರುತ್ತೆ. ಆದ್ದರಿಂದ ಇಲ್ಲೇನಾಗುತ್ತೆ, ನಿಮ್ಮ ಮಾರ್ಕ್ಸ್ ಮಿಸ್ ಆಗೋಂಥ ಚಾನ್ಸಸ್ ಚಾನ್ಸಸ್ ಇದೆ. ಅದಾಗೂ ಕೂಡ ಆ ಒ ಎಮ್ ಆರ್ ಶೀಟ್ ಕರೆಕ್ಟಾಗಿ ಮೂಡ ಮೂಡಿದರೆ, ಓಕೆನಾ, ಅವಾಗ ನಿಮ್ಮ ಮಾರ್ಕ್ಸು ಕರೆಕ್ಟಾಗಿ ಅಪೀಲನ್ನು ಅಂದರೆ ಆಕ್ಷೇಪಣೆಯನ್ನು ಸಲ್ಲಿಸ್ಬೋದು. ನೀವು ವಿತ್ ಪ್ರೂಫ್ ಸಮೇತ ಏನು ಮಾಡಬೇಕು, ಆಕ್ಷೇಪಣೆಯನ್ನು ಸಲ್ಲಿಸಬೇಕು. ಅದನ್ನು ಕೂಡ ಕೆ ಅವರು ಲಿಂಕನ್ನು ಪ್ರೊವೈಡ್ ಮಾಡಿದ್ದಾರೆ. ಅದು ನಾಳೆ ಹದಿಮೂರನೇ ತಾರೀಕು ಹನ್ನೆರಡು ಗಂಟೆ ಒಳಗೆ ನೀವು ಆಕ್ಷೇಪಣೆಯನ್ನು ಸಲ್ಲಿಸಬೇಕು, ಓಕೆನಾ? ಸೊ ಅದು ಅದನ್ನು ಚೆಕ್ ಮಾಡಿಕೊಂಡು ನೀವು ಆಕ್ಷೇಪಣೆಯನ್ನು ಸಲ್ಲಿಸಿ, ಓಕೆನಾ? ವೇರಿಯೇಷನ್ ಏನಾದರೂ ಇದ್ದರೆ. ಭಾಳಷ್ಟು ವಿದ್ಯಾರ್ಥಿಗಳು ಮತ್ತು ಅಭ್ಯರ್ಥಿಗಳು ಕಮೆಂಟ್ ಸೆಕ್ಷನ್ ಮೂಲಕ ಕೇಳ್ತಾ ಇದ್ದೀರಾ ಪಾಲಕರು ಕೂಡ ತರ್ಟಿ ಫೈವ್ ಮಾರ್ಕ್ಸ್ಗೆ ಪಾಸ ಅಂತ ಹೇಳಿ. ಸೊ ಸ್ನೇಹಿತರೆ, ಇಲ್ಲಿ ಮೊದಲು ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ಪಾಸಿಂಗ್ ಮಾರ್ಕ್ಸ್ ಯಾವುದೇ ಇರಲ್ಲ ಸ್ನೇಹಿತರೆ, ಓಕೆನಾ? ರ್ಯಾಂಕಿಂಗ್ ರ್ಯಾಂಕಿಂಗ್ ಒಂದಿರುತ್ತೆ. ನೀವು ತೆಗೆದುಕೊಂಡಿರುವಂತಹ ಅಂಕಗಳ ಆಧಾರದ ಮೇಲೆ ರ್ಯಾಂಕಿಂಗನ್ನು ಬಿಡುಗಡೆ ಮಾಡ್ತಾರೆ, ಓಕೆನಾ? ಅಲ್ಲಿರುವಂತಹ ಎಲ್ಲ ವಿದ್ಯಾರ್ಥಿಗಳ ರ್ಯಾಂಕಿಂಗನ್ನು ಆಧರಿಸಿ ಸ್ಕೂಲನ್ನು, ಒಂದು ಡಿಸ್ಟಿಕ್ಕಿಗೆ ಎಷ್ಟು ಸ್ಕೂಲ್ ಇದ್ದಾವೆ ಆ ಸ್ಕೂಲನ್ನು ಅಲಾಟ್ಮೆಂಟ್ ಮಾಡ್ತಾರೆ, ಓಕೆನಾ? ತದನಂತರದಲ್ಲಿ ಈಗ ಒಂದು ಲಕ್ಷ ಒಂದು ವಿದ್ಯಾರ್ಥಿ ಒಂದು ಲಕ್ಷ ರ್ಯಾಂಕ್ ಬಂದಿದ್ದಾರೆ ಅಂತ ಅಂದ್ಕೊಳ್ಳೋಣ, ಓಕೆನಾ? ಇನ್ನೊಂದು ವಿದ್ಯಾರ್ಥಿ ಎಪ್ಪತ್ತೆಂಟು ಸಾವಿರ ಬಂದಿದೆ ಅಂತ ಅಂದ್ಕೊಳ್ಳೋಣ, ಓಕೆನಾ? ಎಪ್ಪತ್ತೆಂಟು ಸಾವಿರ ಇರುವಂತಹ ವಿದ್ಯಾರ್ಥಿನೂ ಕೂಡ ಒಂದು ಲೀಸ್ಟಲ್ಲಿದ್ದಾರೆ. ಆಮೇಲೆ ಒಂದು ಲಕ್ಷ ಇರುವಂತಹ ವಿದ್ಯಾರ್ಥಿನೂ ಕೂಡ ಒಂದು ಲೀಸ್ಟಲ್ಲಿದ್ದಾರೆ ಅಂತ ಅಂದರೆ ಇಲ್ಲಿ ನಿಮಗೆ ಸ್ಪೆಷಲ್ ಕ್ಯಾಟಗರಿ ಅನ್ವಯ ಆಯ್ಕೆ ಮಾಡ್ಕೊಳ್ತಾರೆ, ಓಕೆನಾ? ಮೀಸಲಾತಿ ಇಂಪಾರ್ಟೆಂಟ್ ಆಗಿರ್ತದೆ, ಓಕೆನಾ? ಹಾಗಿದ್ದರೆ ನಿಮ್ದೇನು ಸ್ಪೆಷಲ್ ಕ್ಯಾಟಗರಿ ಇಲ್ಲ ಅಥವಾ ಮೀಸಲಾತಿ ಅನ್ವಯ ಆಗಲ್ಲ ಅಂತ ಅಂದರೆ ನಿಮ್ಮ ರ್ಯಾಂಕಿಂಗ್ ಆಧಾರದ ಮೇಲೆ ನಿಮಗೆ ಸ್ಕೂಲ್ ಅಲಾಟ್ಮೆಂಟ್ ಮಾಡ್ತಾರೆ, ಓಕೆನಾ? ಸೊ ಸ್ನೇಹಿತರೆ, ಇಲ್ಲಿ ನೋಡಿ, ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಏನಾಗಿತ್ತಿದು, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮೊದಲ ಸುತ್ತು ಬಿಡುಗಡೆಯನ್ನು ಮಾಡಿದರು, ಮೊದಲ ಸುತ್ತಿನ ಸೀಟು ಹಂಚಿಕೆ, ಓಕೆನಾ? ಇದು ತದನಂತರದಲ್ಲಿ ಇದು ಮೂರನೇ ತಾರೀಕು ಬಿಟ್ಟಿರುವಂಥದ್ದು, ಅಂದರೆ ಹೋದ್ಸಲ ಇದು ಮೂರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ನಿಮಗೆ ಗೊತ್ತಾಗಲಿ ಅಂತೇಳಿ ತೆಗೆದುಕೊಂಡು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಆ ಮೊದಲನೇ ಸುತ್ತಿನ ಸೀಟು ಹಂಚಿಕೆ ವಿದ್ಯಾರ್ಥಿಗಳಿಗೆ ಅಡ್ಮಿಷನ್ ಆಗಲಿಕ್ಕೆ ಸಮಯ ಎಷ್ಟು ಕೊಟ್ಟಿದ್ರು ಅಂತ ಅಂದರೆ ಏಳು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇಲ್ಲಿದೆ ನೋಡಿ, ಏಳು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಂಜೆ ಐದು ಮೂವತ್ತರವರೆಗೆ ಅವ್ರು ಏನು ಅಲಾಟ್ಮೆಂಟ್ ಮಾಡಿರ್ತಾರಲ್ಲ ಆ ಶಾಲೆಗಳಿಗೆ ಹೋಗಿ ವಿದ್ಯಾರ್ಥಿಗಳು ಪ್ರವೇಶ ಪಡೆಯಬಹುದಾಗಿದೆ ಅಂತೇಳಿ ತಿಳಿಸಿದರು. ಇದಾದ ನಂತರ ಏನು ಮಾಡಿದರು, ಸೆಕೆಂಡ್ ಲೀಸ್ಟನ್ನು ಬಿಡ್ತಾರೆ, ಓಕೆನಾ? ಸೆಕೆಂಡ್ ಲೀಸ್ಟ್ ಯಾವಾಗ ಬಿಟ್ಟಿದ್ರು ಅಂತ ಅಂದರೆ ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬಿಟ್ಟಿದ್ರು. ಅಂದರೆ ಜೂನ್ ಜೂನ್ ತಿಂಗಳಲ್ಲೇ ಇದು ಕೂಡ ಬಂತು. ಅಲ್ಲಿ ಡಿಫ್ರೆನ್ಸಿಯೇಷನ್ ಎಷ್ಟು, ಮೊದಲನೇ ಒಂದು ಸುತ್ತಿನ ಹಂಚಿಕೆಗೂ ಇಲ್ಲಿಗೂ ಕೂಡ ಅಂದರೆ ಟ್ವೆಲ್ ಡೇಸ್, ಓಕೆನಾ? ಈ ಸರಿ ಬೇಗ ಬಿಡ್ತಾರೆ. ಈ ಸರಿ ನೋಡ್ಬೋದು ನೀವು, ಈ ಸರಿ ಬೇಗ ಬಿಡ್ತಾರೆ. ಬೇಗ ಬಿಡೋಕ್ಕೆ ಅಂದರೆ ಈಗಾಗಲೇ ತಾತ್ಕಾಲಿಕ ಅಂಕಪಟ್ಟಿಯನ್ನು ಜಿಲ್ಲಾವಾರು ಬಿಟ್ಬಿಟ್ಟಿದ್ದಾರೆ, ಈಗ ಬೇಗ ಬಿಡ್ತಾರೆ, ಓಕೆನಾ? ಸೊ ಇದು ಥರ್ಡ್ ಲೀಸ್ಟು ಕೂಡ ಬಿಟ್ಟಿದ್ದಾರೆ. ಈ ಥರ ನಿಮಗೆ ಅಡ್ಮಿಷನ್ ಆಗಲಿಕ್ಕೆ ಕಾಲಾವಕಾಶವನ್ನು ಕೊಡ್ತಾರೆ. ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬಿಟ್ಟಿರುವಂತಹ ಮೊರಾರ್ಜಿ ವಸತಿ ಶಾಲೆಯ ಮೊದಲನೇ ಸುತ್ತು, ಸೆಕೆಂಡ್ ಸುತ್ತಿನ ಒಂದು ದಿನಾಂಕಗಳು ಇವು. ಸಂಭಾನ ಸಂಭವನೀಯ ದಿನಾಂಕ ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು, ಓಕೆನಾ? ಜೂನ್ ತಿಂಗಳಲ್ಲಿ ಬರುವಂಥ ಚಾನ್ಸಸ್ ತುಂಬಾ ಇದೆ, ಅದ್ರ ಒಳಗೆ ಬರುತ್ತೆ, ಓಕೆನಾ? ಈ ಸರಿ ಯಾಕಂದರೆ ತಾತ್ಕಾಲಿಕ ಅಂಕಪಟ್ಟಿಯನ್ನು ಬೇಗ ಬಿಟ್ಟಿದ್ದಾರೆ. ಹ್ಞೂ ಆಮೇಲೆ ಭಾಳಷ್ಟು ಜನ ಕೇಳ್ತಾ ಇದ್ದೀರಾ ಪಾಸಿಂಗ್ ಮಾರ್ಕ್ಸ್ ಯಾವುದೇ ಸ್ನೇಹಿತರೆ, ನಿಜ ಪಾಸಿಂಗ್ ಮಾರ್ಕ್ಸ್ ಅನ್ನೋದು ಇರೋದಿಲ್ಲ, ಸರಿನಾ? ತರ್ಟಿ ಫೈವ್ ಪ್ಲಸ್ ತೆಗೆದ್ರೆ ಪಾಸ ಪಾಸ್ ಅಂತ ಅನ್ಕೋಬೇಡಿ. ರ್ಯಾಂಕಿಂಗ್ ಆಧಾರದ ಮೇಲೆ ನಿಮ್ಮ ಮಗುವಿನ ಸೀಟು ನಿರ್ಧಾರವಾಗುತ್ತೆ. ಆಮೇಲೆ ಮೀಸಲಾತಿ ಅನ್ವಯ, ಓಕೆನಾ? ಇಷ್ಟು ತಲೆಯಲ್ಲಿ ಇಟ್ಕೊಳ್ಳಿ. ಓಕೆ, ಇನ್ನು ಆಕ್ಷೇಪಣೆಯನ್ನು ಸಲ್ಲಿಸಲಿಕ್ಕೆ ಸಮಯ ಇದೆ. ನಾಳೆ ಹದಿಮೂರನೇ ತಾರೀಕು. ನಿಮಗೆ ಒಂದೊಂದು ಮಾರ್ಕ್ಸ್ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಯಾವ ವಿದ್ಯಾರ್ಥಿದು ಏನಾದರೂ ಕಡಿಮೆ ಬಂದಿದ್ದರೆ ನಾವು ಹಾಕಿರುವಂತಹ ಒ ಎಮ್ ಆರ್ ಶೀಟನ್ನು ಕರೆಕ್ಟಾಗಿ ನೋಡಿಕೊಂಡು ಅದನ್ನು ಕೆ ಎ ಅವರು ಬಿಟ್ಟಿರುವಂತಹ ಕಿ ಆನ್ಸರನ್ನು ಸರಿಯಾಗಿ ನೋಡಿಕೊಂಡು ಏನು ಮಾಡಬೇಕು, ನೀವು ಆಕ್ಷೇಪಣೆಯನ್ನು ಸಲ್ಲಿಸ್ಬೇಕು ವಿತ್ ಪ್ರೂಫ್ ಸಮೇತ, ಓಕೆನಾ? ಅದನ್ನು ಕೂಡ ಲಿಂಕನ್ನು ಪ್ರೊವೈಡ್ ಮಾಡಿದ್ದಾರೆ. ಕೆ ಎ ವೆಬ್ಸೈಟ್ಗೆ ಹೋಗಿ ಅಲ್ಲಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಅವಕಾಶ ಮಾಡಿಕೊಡ್ತದೆ, ಓಕೆನಾ? ಆಕ್ಷೇಪಣೆಯನ್ನು ಸಲ್ಲಿಸ್ಬೋದು, ಓಕೆನಾ? ಇಲ್ಲಿ ಒಂದು ಮೊದಲನೇ ಸುತ್ತಿನಲ್ಲಿ ಏನಂತಂದರೆ ಯಾವುದೇ ಒಂದು ಮಾರ್ಕು ನಿರ್ಧಾರ ಆಗೋದಿಲ್ಲ ಸ್ನೇಹಿತರೆ. ಯಾಕಂದರೆ ಇಲ್ಲಿ ಸೆವೆಂಟಿ ಪ್ಲಸ್ ತೆಗೆದುಕೊಂಡಿದ್ದವರು ಕೂಡ ಸೇಫ್ ಆಗಿರುವಂಥ ಚಾನ್ಸಸ್ ಇದೆ. ಆಮೇಲೆ ತದನಂತರದಲ್ಲಿ ಫಿಫ್ಟಿ ಫೈವ್ ಇದ್ದರೂ ಕೂಡ ಸೆಲೆಕ್ಷನ್ ಆಗೋ ಚಾನ್ಸಸ್ ಇದೆ. ಯಾಕಂದರೆ ಮೀಸಲಾತಿ ಮತ್ತು ಕೆಟಗರಿ, ಸ್ಪೆಷಲ್ ಕೆಟಗರಿ ಅನ್ವಯ ಆಗುತ್ತೆ. ಅದರಿಂದ ಇಲ್ಲಿ ಪಾಸಿಂಗ್ ಮಾರ್ಕ್ಸ್ ಅನ್ನೋದು ಇರೋದಿಲ್ಲ. ಅತಿ ಹೆಚ್ಚು ಅಂಕಗಳನ್ನು ತೆಗೆದುಕೊಂಡ ವಿದ್ಯಾರ್ಥಿಗಳು ಏನಾಗ್ತಾರೆ, ಸೆಲೆಕ್ಷನ್ ಆಗ್ತಾರೆ. ಮತ್ತು ಅವರ ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ ಏನಾಗ್ತಾರೆ, ಸೆಲೆಕ್ಷನ್ ಆಗ್ತಾರೆ. ಇದಿಷ್ಟು ಮಾಹಿತಿ ಆಗಿರುತ್ತೆ. ಆಮೇಲೆ ಇನ್ನೊಂದು ಸ್ನೇಹಿತರೆ, ಮುಂದೆ ಬರುವಂತಹ ಮೊರಾರ್ಜಿ ವಸತಿ ಶಾಲೆ ಪರೀಕ್ಷೆಗೆ ಪರೀಕ್ಷೆಗಾಗಲಿ ಅಥವಾ ಎಜುಕೇಷನಲ್ ಮಾಹಿತಿಗಾಗಲಿ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟ ಮಾಹಿತಿಗಾಗಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಹಾಗೆ ಪಕ್ಕದಲ್ಲಿ ಕಾಣಿಸುವಂಥ ಒಂದು ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನೋದ್ರ ಮೇಲೆ ಆಯ್ಕೆ ಮಾಡ್ಕೊಳ್ಳಿ. ನಾವು ಹಾಕುವಂಥ ವಿಡಿಯೋಸ್ ನಿಮಗೆ ನೋಟಿಫೈ ಮೂಲಕ ಬರ್ತದೆ. ಇದಿಷ್ಟು ಮಾಹಿತಿಯಾಗಿರುತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಖಂಡಿತ ಒಂದು ಲೈಕ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.